ಭೇಟಿ ಕೊಟ್ಟಿದ್ವಿ. ಈ ಭೇಟಿ ಸಂದರ್ಭದಲ್ಲಿ ಬಾವಲಿ ಆಡಿಯ ನಾಗೇಶ್ ಎಂಬ ಯುವಕ ಹಾಗೂ ಸುಮಾರು ಒಂದು ಅವರ ಆಡಿಯ ಮುಖಂಡರುಗಳೆಲ್ಲ ಸೇರಿದ್ದಾರೆ.
ನಾಗೇಶ್
ಅವರ ಸಮಸ್ಯೆಯನ್ನು ಕೇಳಲಿಕ್ಕೆ ನಾವು ಇಲ್ಲಿ ಆಗಮಿಸಿದ್ವಿ. ನಾಗೇಶ್ ಅವರ, ಏನ್ ಸಮಸ್ಯೆ ಇದೆ ಇಲ್ಲಿ ಬಾವಲಿ ಆಡಿ ಹತ್ರ, ಅದ್ರ ಬಗ್ಗೆ ಮಾತಾಡಿ.
ಡಿ ಅಂದ್ರೆ ಸರ್, ಎರಡ್ ಸಾವಿರದ ಹನ್ನೆರಡರಲ್ಲಿ ಸರ್ ಇಲ್ಲೊಂದು ಬಾರ್ ಇತ್ತು ಸರ್, ಸಿ ಎಲ್ ಟು ಮತ್ತು ಸಿ ಎಲ್ ಸೆವೆನ್ ಇತ್ತು ಸರ್ ಸ್ಟಾರ್ಟಿಂಗಲ್ಲಿ.
ಹಾ
ಅದು ಶೀಕಾ ಮೇಡಮ್ ಕ್ಲೋಸ್ ಮಾಡಿದ್ರು ನಕ್ಸಲ್ ಚಟುವಟಿಕೆ ಮತ್ತು ಆಡಿ ಅರಣ್ಯ ಹತ್ರ ಇರೋದ್ರಿಂದ ಕ್ಯಾನ್ಸಲ್ ಆಗಿತ್ತು ಸರ್. ಮತ್ತೆ ಇವ್ರು ಎರಡ್ ಸಾವಿರದ ಹದಿನಾಲ್ಕಲ್ಲಿ ಮತ್ತೆ ಓಪನ್ ಮಾಡ್ಕೊಂಡ್ರು ಸರ್ ಸಿ ಎಲ್ ಸೆವೆನ್ನ. ಸಿ ಎಲ್ ಸೆವೆನ್ ಅಲ್ಲಿ ಫಾರೆಸ್ಟ್ ಕಡೆಯಿಂದ ಪರ್ಮಿಷನ್ ಏನು ಕೊಟ್ಟಿದ್ದಾರೆ ಅಂತಂದ್ರೆ, ಬಂದಂತ ಅತಿಥಿಗಳಿಗೆ ರೂಮ್ ರೂಮ್ ತಗೊಂಡು ಬಂದಂತ ಅತಿಥಿಗಳಿಗೆ ಮತ್ತೆ ಕ್ಯಾಶುವಲ್ ವಿಸಿಟರ್ಗೆ ಮಾತ್ರ ಡ್ರಿಂಕ್ಸ್ ಕೊಡಬೇಕು ಅಂತ ರೂಲ್ಸ್ ಅಲ್ಲಿ ಕೊಟ್ಟಿದ್ದಾರೆ ಸರ್ ಅರಣ್ಯ ಅಧಿಕಾರಿಗಳು. ಆದ್ರೆ ಇವ್ರು ಏನ್ ಮಾಡಿದ್ದಾರೆ ಮಾಡಿದ್ದಾರೆ ಅಂತಂದ್ರೆ, ಆ ಬಿಲ್ಡಿಂಗ್ ನ ಈ ಕಡೆ ಶಿಫ್ಟ್ ಮಾಡ್ಕೊಬಿಟ್ಟು, ಮುಂದ್ಗಡೆ ಕಾಣಿಸುತ್ತಲ್ಲ ಇದೆ, ಶಿಫ್ಟ್ ಮಾಡ್ಕೊಂಡ್ಬಿಟ್ಟು ಸಿ ಎಲ್ ಟು ಕನ್ವರ್ಟ್ ಮಾಡ್ಕೊಂಡಿದ್ದಾರೆ. ಅಂದ್ರೆ ಎಲ್ಲರಿಗೂ ಎಣ್ಣೆ ಕೊಡ್ತೀವಿ, ಇಲ್ಲಿರೋರು ಎಲ್ಲರಿಗೂ ಎಣ್ಣೆ ಕೊಡ್ತೀವಿ ಅಂತ. ನಮ್ಗೆ ಇಲ್ಲಿ ಎಣ್ಣೆ ಕೊಟ್ರೆ ಕೇರಳದಿಂದ ಸಾಕು ಜನ ಬರೋದು ಕೇರಳದಿಂದ ಸರ್. ಇಲ್ಲಿ ನಾವೆಲ್ಲ ಇಲ್ಲಿ ಬುಡಕಟ್ಟು ಜನಾಂಗದವರು ಜಾಸ್ತಿ, ಎಸ್ ಟಿ ಎಸ್ ಸಿ ಮತ್ತೆ ಆದಿವಾಸಿ ಜನಾಂಗದವರು ಜಾಸ್ತಿ ಇರೋದು. ಕೇರಳದಿಂದ ಜನರು ಇಲ್ಲಿ ಮದ್ಯ ಸೇವನೆ ಮಾಡಕ್ ಬಂದ್ರೆ ಇಲ್ಲಿ ಸುಮಾರು ಗಲಾಟೆಗಳಾಗುತ್ತೆ, ಜಗಳ ಆಗುತ್ತೆ, ಕಿರುಕುಳ ಕೊಡ್ತಾರೆ, ಆಡಿ ಜನಾಂಗ ನುಗ್ತಾರೆ, ಫಾರೆಸ್ಟ್ ಇರೋದ್ರಿಂದ ಫಾರೆಸ್ಟ್ ಒಳಗಡೆ ಹೋಗ್ತಾರೆ ಎಲ್ಲರೂ. ನಮ್ಗೆ ರಕ್ಷಣೆ ಕೊಡೋದು ಯಾವ್ದು ಇಲ್ಲ. ಇವರು ಮತ್ತೆ ಮಂಜುನಾಥ್ ಡಿ ಸಿ ಅನ್ನೋರು, ಇವ್ರ ಪ್ರಾಪರ್ಟಿ ಲೈಸೆನ್ಸ್ ಇರೋದು ಮಂಜುನಾಥ್ ಡಿ ಸಿ ಅವ್ರದ್ದು, ಮತ್ತೆ ಅಣ್ಣಪ್ಪ, ಆಮೇಲೆ ಇನ್ನೊಬ್ರು ಯಾರೋ ಇದ್ದಾರೆ, ಅವರು ಕಡೆಯಿಂದ ಈ ಥರ ನಮ್ಗೆ ಭಾರಿ ತೊಂದರೆ ಮಾಡ್ತಾ ಇದ್ದಾರೆ. ನಾವು ಮನವಿ ಎಲ್ಲ ಕೊಟ್ಟಿದ್ದೀವಿ. ಎಕ್ಸೈಸ್ ಡಿಪಾರ್ಟ್ಮೆಂಟ್ ಮಹಾದೇವಿ ಬಾಯಿ ಅನ್ನೋರು ಎಕ್ಸೈಸ್ ಡಿ ಸಿ ಅವರು ಮೈಸೂರು, ಅವ್ರು ಎರಡು ಸಲ ಲೆಟರ್ ಕೊಟ್ಟಿದ್ದೆ, ಅವ್ರು ಯಾರೋ ರೆಸ್ಪಾನ್ಸ್ ಮಾಡಿಲ್ಲ. ಡೆಪ್ಯೂಟಿ ಅವರು ನಂಜನಗೂಡು ವಿಭಾಗದ ಡೆಪ್ಯೂಟಿ ಅವರು ಬಂದು ನಮ್ಮನ್ನು ಕೇಳಿದ್ರು, ನಿಮ್ಮ ಸಮಸ್ಯೆನು ಸಮಸ್ಯೆ ಕೊಟ್ಟಿದ್ದೀವಿ. ಅವರು ಪರ್ಮಿ ವಾಪಸ್ ಲೆಟರ್ ಬಂದಿದೆ. ಏನಂತ ಬಂದಿದೆ ಅಂತಂದ್ರೆ, ಬಂದಂತ ಗೆಸ್ಟ್ಗಳು ಕೊಡಿ ಅಂತ. ಅಲ್ಲದೆ ಇಲ್ಲಿ ಲೋಕಲ್ ಅವ್ರಿಗೆ, ಹೊರಗಡೆ ಲೋಕಲ್ ಅವ್ರಿಗೆ ಕೊಡಂಗಿಲ್ಲ, ಡ್ರಿಂಕ್ಸ್ ಕೊಡಂಗಿಲ್ಲ. ಇವರು ದಬ್ಬಾಳಿಕೆ ಮಾಡಿ ನಮ್ಮ ಮೇಲೆ ಇದು ಮಾಡಿ ಪೊಲೀಸ್ನವ್ರನ್ನ ಕರೆಸಿ, ನೀವು ಅದು ಮಾಡಿಸ್ತೀನಿ, ಕೇಸ್ ಮಾಡಿಸ್ತೀನಿ ನಿಮ್ಮ ಮೇಲೆ, ಊರವ್ರ ಮೇಲೆಲ್ಲ ಕೇಸ್ ಮಾಡಿಸ್ತೀನಿ, ನಾವು ಓಪನ್ ಮಾಡ್ತೀವಿ ಅನ್ಕೊಂಡು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾರೆ, ನಮ್ಮ ಕಿರುಕುಳ ಕಟ್ತಾವ್ರೆ, ಸ್ಟೇಷನ್ ನಮ್ಮ ಕರೆಸ್ತಾ ಇದ್ದಾರೆ. ನಾವೀಗ ಎಸ್ ಪಿ ಅವ್ರಿಗೆ, ಡಿ ಸಿ ಅವ್ರಿಗೆಲ್ಲ ಮನವಿ ಮಾಡಿದ್ದೀವಿ, ಯಾವುದು ನಮಗೆ ಒಂದು ಇದಾಯ್ತಾ ಇಲ್ಲ, ಪ್ರಾಬ್ಲಮ್ ಕ್ಲಿಯರ್ ಆಯ್ತಾ ಇಲ್ಲ. ನೀವು ಸ್ವಲ್ಪ ಸಹಾಯ ಮಾಡಿಕೊಡಿ ಸರ್ ನಮಗೆ, ನಮ್ಗೆ ಯಾರಿಗೂ ಇಲ್ಲ, ಬೇರೆ ಮುಂದೆ ಹೋಗೋಣ ಅಂತ.
ಆಯ್ತು.
K S sir.
ಇಂದು ಎಚ್ ಡಿ ಕೋಟೆ ತಾಲೂಕು ಬಾವಲಿ ಅರಣ್ಯ ಪ್ರದೇಶದಲ್ಲಿ ಬಾವಲಿ ಆಡಿಗೆ ನಾವು ಭೇಟಿ ಕೊಟ್ಟಿದ್ದು. ಇವತ್ತು ಈ ಬಾವಲಿ ಆಡಿಯ ಯುವಕರು ಮತ್ತು ಮುಖಂಡರುಗಳು ಅವರ ಸಮಸ್ಯೆಯನ್ನು ಹೇಳಿದ್ದಾರೆ. ಈ ಹಿಂದೆ ಇಲ್ಲಿ ಬಾರ್ನ ಓಪನ್ ಮಾಡಿದಾಗ ಮಾಡಬಾರ್ದು ಅಂತೇಳಿ ಈ ಹಿಂದೆ ಇದ್ದಂಥ ಜಿಲ್ಲಾಧಿಕಾರಿಗಳು ಶಿಖಾ ಮೇಡಮ್ ಹತ್ರ ಮನವಿ ಮಾಡಿದರು. ಅವರು ಅಧಿಕಾರಿಗಳನ್ನ ಕಳಿಸುವ ಮೂಲಕ ಇಲ್ಲಿ ಸ್ಥಳ ಪರಿಶೀಲನೆ ಮಾಡಿ ಇಲ್ಲಿ ಆಡಿಯ ಜನಗಳು, ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ಜಾತಿ ಮತ್ತು ಆದಿವಾಸಿ ಜನಗಳು ಇಲ್ಲಿ ಇರೋದ್ರಿಂದ, ಜೊತೆಗೆ ಇಲ್ಲಿ ಈ ಭಾಗದಲ್ಲಿ ಅತಿ ಹೆಚ್ಚು ನಕ್ಸಲೈಟ್ ಚಟುವಟಿಕೆಗಳಿದ್ದಾವೆ. ಮತ್ತೆ ಇಲ್ಲಿ ಕೇರಳ ಬಾರ್ಡರ್ ಆಗಿರೋದ್ರಿಂದ ಕೇರಳದಲ್ಲಿ ಮದ್ಯ ಮಾರಾಟ ಅತಿ ಹೆಚ್ಚು ಸಿಗದೆ ಕಾರಣದಿಂದ ಇಲ್ಲಿ ಬಂದು ಮದ್ಯ ಆ, ಖರೀದಿ ಮಾಡೋ ಜನ ಜಾಸ್ತಿ ಬರ್ತಾರೆ. ಆ ಬಂದಂಥವ್ರು ಸಾಮಾನ್ಯವಾಗಿರ್ತಾನೆ ಅವ್ರದ್ದು ಕೊಡುವ ಮೊದಲಿನಲ್ಲಿ ನಮ್ಮ ಇಲ್ಲಿ ಆಡಿಯ ಜನಗಳ ಜೊತೆ ಜಗಳಾಡೋದು ಮತ್ತು ಇಲ್ಲಿಯ ಮಹಿಳೆಯರ ಜೊತೆ ಅಸಭ್ಯವಾಗಿ ನಡ್ಕೊಳ್ಳೋದು, ಇಂಥ ಒಂದು ಕೃತ್ಯ ನಡೀತಾ ಇರೋದ್ರಿಂದ ಈ ಕೂಡಲೇ ಜಿಲ್ಲಾಧಿಕಾರಿಗಳು ಹಾಗೂ ಅಬಕಾರಿ ಜಿಲ್ಲಾಧಿಕಾರಿಗಳು ಮತ್ತೆ ಪೊಲೀಸ್ ಇಲಾಖೆಯವರಾಗಿರ್ಬೋದು ಮತ್ತೆ ಅರಣ್ಯ ಇಲಾಖೆಯವರಾಗಿರ್ಬೋದು ಕೂಡಲೇ ಇದೇನು ಬಾರ್ಗೆ ಅನುಮತಿ ನೀವು ತಾವು ನೀಡಿದಿರೋ ಅನುಮತಿಯನ್ನು ಹಿಂಪಡೆಯಬೇಕು. ಹಿಂಪಡೆದು ಈ ಆಡಿಯ ನಿವಾಸಿಗಳಿಗೆ ಬದುಕಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಇಲ್ದಿದ್ರೆ ಆಡಿಗಳಿಗೆ ಸರ್ಕಾರದಿಂದ ಹಲವಾರು ಸವಲತ್ತುಗಳನ್ನ ಕೊಡ್ತಾರೆ. ಅವ್ರ ಅಭಿವೃದ್ಧಿ ಮಾಡಬೇಕು, ಶಿಕ್ಷಣ ವ್ಯವಸ್ಥೆ ಮಾಡ್ಕೊಡ್ಬೇಕು, ಅವ್ರಿಗೇನೇನು ಸೌಲಭ್ಯಗಳು ಬೇಕು ಅವೆಲ್ಲ ಮಾಡ್ಕೊಡ್ಬೇಕು ಅಂತೇಳಿ ಸರ್ಕಾರ ಒಂದ್ ಕಡೆ ಹೇಳಿದ್ರೆ, ಇನ್ನೊಂದ್ ಕಡೆ ಬಾರ್ ಓಪನ್ ಮಾಡಕ್ಕೆ ಅವರೇ ಅನುಮತಿ ಕೊಡುವ ಮೂಲಕ ಇವ್ರಿಗೆ ದುಶ್ಚಟಕ್ಕೆ ಬಲಿಯಾಗೋ ರೀತಿಲಿ ಒಂದು ಕಾರಣಕರ್ತರಾಗ್ತಾ ಇದ್ದಾರೆ ಅಂತ ಹೇಳುವ ಮೂಲಕ ಇವತ್ತು ಕೂಡಲೇ ಈ ರಾಜ್ಯದ ಮುಖ್ಯಮಂತ್ರಿಗಳು ಇರ್ಬೋದು, ಗೃಹ ಸಚಿವರು ಇರ್ಬೋದು, ಅಬಕಾರಿ ಸಚಿವರು ಇರ್ಬೋದು, ಅರಣ್ಯ ಸಚಿವರು, ಇವರೆಲ್ಲರೂ, ಕಂದಾಯ ಸಚಿವರು ಮತ್ತೆ ಗಿರಿಜನ ಮತ್ತು ಸಮಗ್ರ ಇಲಾಖೆಯ ಅಭಿವೃದ್ಧಿ ಅಧಿಕಾರಿಗಳು ಇರ್ಬೋದು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಚ್ ಸಿ ಮಹದೇವಪ್ಪನವರು, ಸಮಾಜ ಕಲ್ಯಾಣ ಇಲಾಖೆ ತಾವು ಪರಿಶಿಷ್ಟ ಜಾತಿಯಿಂದ ಬಂದಂತವರು, ಈ ಆದಿವಾಸಿಗಳಿಗೆ ಅನ್ಯಾಯ ಆಗ್ತದೆ ಅಂದಾಗ ತಾವು ಕೂಡಲೇ ನ್ಯಾಯ ಒದಗಿಸುವಂತ ಕೆಲಸ ಮಾಡಬೇಕು. ಇನ್ ಮುಂದೆ ಈ ಕೂಡಲೇ ಇದೇನು ಅನುಮತಿ ನೀಡಿದ್ರೆ ಅದು ವಾಪಸ್ ತಗೋಬೇಕು. ತಗೊಳ್ಳಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವು ಆಡಿ ನಿವಾಸಿಗಳ ಜೊತೆಯಲ್ಲಿ ಒಂದು ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆಯನ್ನು ಕೊಡಬೇಕಾಗ್ತದೆ. ತಾವೇನಾದ್ರು ಇಲ್ಲಿ ಓಪನ್ ಮಾಡದ್ದೇ ಆದಲ್ಲಿ ಉಗ್ರವಾದ ಪ್ರತಿಭಟನೆಯನ್ನು ಮುಂದೆ ಎದುರಿಸಬೇಕಾಗ್ತದೆ ಅಂತ ಹೇಳ್ತಾ ಈ ಮೂಲಕ ಮನವಿ ಮಾಡ್ತಾ ಇದ್ವಿ. ಈ ಮನವಿಗೆ ತಾವು ಹೋಗ್ಬಿಟ್ಟು ಆ ಆ, ಏನು ಪರವಾನಗಿ ಇದೆಯೋ ಅದು ರದ್ದುಗೊಳಿಸ್ಬೇಕು ಅಂತ ಹೇಳಿ ಮನವಿ ಮಾಡ್ತಾ ಇದ್ವಿ.